ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಇಪ್ಪತ್ತಾರು, ಶಾಮಣ್ಣನ ಹುಚ್ಚು ಕುದುರೆ. ಅಣ್ಣ ಯಂತ್ರಗಳನ್ನು ವ್ಯಕ್ತಿತ್ವವುಳ್ಳ ಸಜೀವ ವಸ್ತುಗಳಂತೆ ಪರಿಭಾವಿಸುದ ಪರಿಭಾವಿಸುವುದರ ಬಗ್ಗೆ ನಾನು ಟೀಕಿಸಿದ್ದೆ. ಆದರೆ ಶಾಮಣ್ಣ ತಂದ ಪ್ರಿನ್ಸ್ ಎನ್ನುವ ಒಂದು ವಾಹನ ತನ್ನ ಅಸಾಧಾರಣ ನಡವಳಿಕೆಗಳಿಂದ ಮೈಸೂರಿನ ವಾಹನ ಲೋಕದ ವಿಲನ್ ಎಂದು ಪ್ರಸಿದ್ಧವಾದ ಚಾರಿತ್ರಿಕ ಘಟನೆಯನ್ನು ಅವಲೋಕಿಸಿದರೆ ನಾವು ವಾಹನಗಳಿಗೆ ವ್ಯಕ್ತಿತ್ವವನ್ನು ಆರೋಪಿಸುವುದಕ್ಕಿಂತ ಹೆಚ್ಚಾಗಿ ಕೆಲವು ವಾಹನಗಳಿಗೆ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ಛಾತಿ ಇರುತ್ತೆ ಎಂದು ಕಾಣುತ್ತದೆ. ನನ್ನ ಯಮಳ ಪ್ರಶ್ನೆ ನಾಟಕದಲ್ಲಿ ಇಡೀ ಜೀವನದ ಅಸಂಬದ್ಧ ಅಸಂಬದ್ಧತೆಗೆ ಪ್ರತೀಕದಂತೆ ಪ್ರಧಾನ ಪಾತ್ರಧಾರಿಯಾಗಿ ಕಾಣಿಸಿಕೊಂಡ ತರಲೆ ಮೋಟಾರು ಸೈಕಲ್ಲೇ ಈ ಪ್ರಿನ್ಸ್. ನಾನು ಸ್ಕೂಟರ್ ಬಿಟ್ಟುಕೊಂಡು ಓಡಾಡುತ್ತಿದ್ದುದನ್ನು ನೋಡಿ ಶಾಮಣ್ಣ ಸ್ಕೂಟರ್ ತಗೊಳ್ಳಬೇಕೆಂದು ಯೋಚಿಸುತ್ತಿದ್ದರು. ಆ ಸಂದರ್ಭಕ್ಕೆ ಸರಿಯಾಗಿ ನಮ್ಮ ಮೇಷ್ಟರಾಗಿದ್ದ ಪ್ರಭುಶಂಕರ್ ಶಾಮಣ್ಣನಿಗೆ ಒಂದು ಸ್ಕೂಟರ್ ಕೊಡಿಸು ಎಂದು ಹೇಳಿದರು. ಪ್ರಭುಶಂಕರರಿಗೆ ಸ್ಕೂಟರ್ ಬಿಡುವುದು ಗೊತ್ತಿರಲಿಲ್ಲ. ಹಾಗಾಗಿ ಅವರಿಗೆ ಸ್ಕೂಟರ್ ಕೊಡಿಸಿದ ನಂತರ ಅದನ್ನು ಬಿಡುವುದು ಹೇಳಿಕೊಡುವ ಜವಾಬ್ದಾರಿಯು ಶಾಮಣ್ಣನಿಗೆ ಬಿತ್ತು. ಅವರು ಸ್ಕೂಟರ್ ಕಲಿಯುವವರೆಗೆ ಅದು ಶಾಮಣ್ಣನ ಬಳಿಯೇ ಇದ್ದುದರಿಂದ ಶಾಮಣ್ಣ ಅದನ್ನು ಸಾಕಷ್ಟು ಉಪಯೋಗಿಸಿದರು. ಪ್ರಭುಶಂಕರ್ ಸ್ಕೂಟರ್ ಕಲಿತ ನಂತರ ವಾಹನ ಅವರಿಗೆ ಹಿಂದಿರುಗಿಸಿದ ಮೇಲೆ ಶಾಮಣ್ಣನಿಗೆ ಒಂದು ವಾಹನ ಇಡಲೇಬೇಕೆಂಬ ಚಪಲ ಹತ್ತಿತು. ಒಂದು ದಿನ ನನ್ನ ಹತ್ತಿರ ಬಂದು, ಒಂದು ಮೋಟಾರು ಸೈಕ್ ಒಂದು ಮೋಟಾರು ಸೈಕಲ್ಲು ನೋಡಿದ್ದೇನೆ ಕಣ್ರಿ, ಹೇಗಿದೆ ಗೊತ್ತಾ, ಶೋರೂಮ್ ಕಂಡೀಷನ್ನಲ್ಲಿದೆ ಎಂದು ಹೇಳಿದರು. ಎಷ್ಟಂತೆ ರೇಟು ಎಂದೆ. ಅಯ್ಯೋ, ಅದರ ವಿಷಯ ಹೇಳೋ ಹಾಗಿಲ್ಲ ಬಿಡಿ. ಯಾಕ್ರೀ ಕಂಡಾಪಟ್ಟೆ ರೇಟು ಹೇಳ್ತಿದ್ದಾನೆ ತಾನೇ ಎಂದು ಕೇಳಿದೆ. ಏಕೆಂದರೆ ಅವರು ಹೇಳಿದ ಹಾಗೆ ಅದು ಶೋರೂಮ್ ಕಂಡೀಷನ್ನೇ ಶೋರೂಮ್ ಕಂಡೀಷನ್ನಲ್ಲಿದ್ದರೆ ನಾನು ಹಾಗೆ ಅನುಮಾನಿಸಲೇಬೇಕಲ್ಲ. ಅದರ ರೇಟಿನ ದೆಸೆಯಿಂದಲೇ ಅದರ ವಿಷಯ ಹೇಳೋ ಹಾಗಿಲ್ಲ ಎಂದು ನನಗೆ ಕುತೂಹಲ ಕೆರಳಿಸಲು ನೋಡಿದರು. ನನಗೇಕೋ ಶಾಮಣ್ಣ ಹೇಳಿದ ಸಮಾಚಾರ ಅಷ್ಟೊಂದು ಆಸಕ್ತಿ ಹುಟ್ಟಿಸಲಿಲ್ಲ. ನಾನು ಸುಮ್ಮನೆ ಇದ್ದೆ. ಶಾಮಣ್ಣ ತಮ್ಮ ಎಂದಿನ ಧಾಟಿಯಲ್ಲೇ ಮಾತು ಮುಂದುವರಿಸಿದರು. ಇಲ್ಲ ಕಣ್ರಿ, ಒಂದು ಸಾವಿರ ಹೇಳ್ತಿದ್ದಾನೆ, ಚೌಕಾಸಿ ಮಾಡಿದರೆ ಎಂಟು ನೂರಕ್ಕೆ ಕೈ ಬಿಡಬಹುದು ಅಂತ ಪಾಣಿ ಹೇಳಿದ. ಡ್ಯಾಮ್ ಚೀಪ್ ಅಲ್ಲವಾ ಎಂದು ಹೇಳಿ ನನ್ನ ಅನುಮೋದನೆಯನ್ನು ನಿರೀಕ್ಷಿಸಿದರು. ಏನ್ರಿ, ಎಂಟು ನೂರು ರೂಪಾಯಿಗೆ ಒಂದು ಮೋಟಾರು ಸೈಕಲು? ಅವನೇ ಅವನು ಮುಟ್ಟಾಳ ಇರಬೇಕು, ಇಲ್ಲ ಎಲ್ಲಿಂದಲೋ ಕದ್ದುಕೊಂಡು ಬಂದಿದ್ದಿರಬೇಕು. ಸ್ವಲ್ಪ ಹುಷಾರಾಗಿರಿ, ಮತ್ತೆ ಅದನ್ನು ಕೊಂಡ ಮೇಲೆ ನಿಮ್ಮ ಕೈಗೆ ಕೋಳ ಬಿದ್ದರೆ ಕಷ್ಟ. ಕದ್ದಿದ್ದಲ್ಲ ಏನೂ ಅಲ್ಲ, ಆದರೆ ಸ್ವಲ್ಪ ಮುಟ್ಟಾಳನ ಥರನೇ ಕಾಣಿಸುತ್ತಾನೆ. ಅದು ಸರಿ, ಯಾರು ಅವನು, ಯಾವ ಬೈಕು ಅದು?
ಅವನು ಯಾರು ಅವನು ಯಾರು ಬೈಕು ಎಲ್ಲಿದೆ ಅಂತ ಯಾರಿಗೂ ಹೇಳಬೇಡಿ ಅಂದಿದ್ದಾನೆ ಕಣ್ರಿ ಪಾಣಿ. ಇಷ್ಟು ಚೀಪ್ ರೇಟಿಗೆ ಸಿಗುತ್ತೆ ಅಂತ ಗೊತ್ತಾದರೆ ಯಾರಾದರೂ ಹೋಗಿ ಕೊಂಡು ಬಿಡೋದಿಲ್ಲವಾ ಅದಕ್ಕೆ. ಅದು ರಾಯಲ್ ಎನ್ಫೀಲ್ಡ್ ಕಂಪನಿ ಬೈಕು ಎಂದರು. ಅವರು ರಾಯಲ್ ಎನ್ಫೀಲ್ಡ್ ಎನ್ನುತ್ತಲೂ ನನಗೆ ತುಂಬ ಆಶ್ಚರ್ಯವಾಯಿತು. ಏಕೆಂದರೆ ರಾಯಲ್ ಎನ್ಫೀಲ್ಡ್ ಬುಲೆಟ್ಟಿಗೆ ಆಗ ಹನ್ನೆರಡು ಸಾವಿರ ರೂಪಾಯಿವರೆಗೂ ಬೆಲೆಯಾಗುತ್ತಿತ್ತು. ಶಾಮಣ್ಣ, ಬುಲೆಟ್ ಅಲ್ಲ ಕಣ್ರಿ, ಇದು ರಾಯಲ್ ಎನ್ಫೀಲ್ಡ್ ಪ್ರಿನ್ಸ್ ಅಂತ. ಬುಲೆಟ್ ಮಹಾಶಯ ಬುಲೆಟ್ ಮಹಾಶಯನ ತಮ್ಮ ಇವನು, ಗೊತ್ತೋ? ನೋಡೋದಕ್ಕೆ ಎಲ್ಲ ಹಾಗೆ ಕಾಣ್ತದೆ, ಆದರೆ ಇದು ಚಿಕ್ಕದು ಅಷ್ಟೆ ಎಂದು ನನ್ನ ಅನುಮಾನ ಪರಿಹಾರ ಮಾಡಿದರು. ಶಾಮಣ್ಣನಿಗೆ ಇಷ್ಟು ಅಗ್ಗದ ರೇಟಿಗೆ ಬೈಕ್ ಮಾರಲಿರುವ ಮನುಷ್ಯ ಯಾರಿರಬಹುದು ಎಂದು ನಾನು ಮನಸ್ಸಿನಲ್ಲೇ ಯೋಚನೆ ಮಾಡಿದೆ. ನನಗೆ ಏನೂ ಹೊಳೆಯಲಿಲ್ಲ. ಏಕೆಂದರೆ ಶಾಮಣ್ಣ ಹೇಳುವ ಪ್ರಿನ್ಸ್ ಹೆಸರಿನ ಮೋಟಾರು ಸೈಕಲನ್ನೇ ನಾನು ನೋಡಿರಲಿಲ್ಲ. ಕೊನೆಗೆ ಶಾಮಣ್ಣನನ್ನೇ ಕೇಳಿದೆ, ಯಾವನ್ರಿ ಅವನು ನಿಮಗೆ ಬೈಕ್ ಕೊಡುತ್ತೇನೆಂದವನು? ನಿಮ್ಮ ಹತ್ತಿರ ಇದನ್ನು ಬಾಯಿ ಬಿಟ್ಟಿದ್ದೇ ತಪ್ಪಾಯಿತು. ಆ ಹಾಲನಹಳ್ಳಿ ಕೃಷ್ಣನ ಹತ್ತಿರ ನಿಮ್ಮ ಹತ್ತಿರ ಏನಾದರೂ ಗುಟ್ಟು ಹೇಳುವವನು ಮುಟ್ಟಾಳ ಅಷ್ಟೆ. ನಿಮ್ಮ ಹರಕು ಬಾಯಿ ಹಣೆ ಬರಹ ನನಗೆ ಗೊತ್ತಿದೆ. ಹಾಗಾದರೆ ಈಗ ಹೇಳಿದ್ದೀರಲ್ಲ, ನೀವೇ ಮುಟ್ಟಾಳ ಅಂತಾಯಿತು. ಮತ್ತಿನ್ನೇನು? ಅಲ್ರಿ, ಈಗ ತಾನೇ ನಿಮಗೆ ಬೈಕ್ ಮಾರಬೇಕೆಂದಿರುವವನು ಮುಟ್ಟಾಳ ಅಂದ್ರಿ. ನಾನೆಲ್ಲಿ ಹಾಗೆಂದೆ? ಮುಟ್ಟಾಳನ ಥರ ಕಾಣ್ತಾನೆ ಅಂದೆ ಅಷ್ಟೆ. ಯಾರು ಮುಟ್ಟಾಳರೋ ಯಾರು ಬುದ್ಧಿವಂತರೋ ಯಾರಿಗ್ರಿ ಗೊತ್ತು ಎಂದರು. ಆ ಮೋಟಾರು ಸೈಕಲನ್ನು ನನ್ನೆದುರು ಹೊಗಳಿದರೂ ಅವರಿಗೂ ತಮ್ಮ ಬುದ್ಧಿವಂತಿಕೆ ಬಗ್ಗೆ ಸಂಶಯಾತಂಕಗಳಿದ್ದುವು. ಅವರಿಗೆ ಬೈಕ್ ತೋರಿಸಲು ಕರಕೊಂಡು ಹೋಗಿದ್ದ ಪಾಣಿ ಎನ್ನುವ ತಜ್ಞ ವ್ಯಾಪಾರ ಆಗುವವರೆಗೂ ಈ ವಿಚಾರ ಯಾರಿಗೂ ಹೇಳಬೇಡಿ ಎಂದು ಕಟ್ಟಪ್ಪಣೆ ಮಾಡಿದ್ದರಿಂದಲೋ ಅಥವಾ ನಾನು ಬೈಕ್ ಕೊಳ್ಳಲು ಪ್ರೋತ್ಸಾಹಿಸುವುದಿಲ್ಲವೆಂದೋ ಏನೋ ಶಾಮಣ್ಣ ಆಮೇಲೆ ಆ ಬೈಕ್ ತರುವವರೆಗೂ ನಮ್ಮ ಮನೆ ಹತ್ತಿರ ಸುಳಿಯಲೂ ಇಲ್ಲ. ನನ್ನ ಹತ್ತಿರ ಮುಂದೇನಾಯ್ತೆಂದು ಹೇಳಲೂ ಇಲ್ಲ. ಒಂದು ದಿನ ಅದನ್ನು ನಮ್ಮ ಮನೆಯ ಹತ್ತಿರ ತಂದು ನಿಲ್ಲಿಸಿ ಹಣ್ ಅಣ್ಣನ ಹತ್ತಿರ ಅದರ ಗುಣಗಾನ ಮಾಡುತ್ತಿದ್ದಾಗಲೇ ನನಗೆ ಆ ಅದ್ಭುತ ವಾಹನದ ಮಾಲೀಕರಾಗಿ ಬಿಟ್ಟಿದ್ದು ಗೊತ್ತಾಗಿದ್ದು. ಶಾಮಣ್ಣನ ಹತ್ತಿರವೂ ಒಂದು ವಾಹನ ಬಂದು ಇನ್ನಿಬ್ಬರನ್ನು ಜೊತೆಗೆ ಕೂರಿಸಿಕೊಂಡು ತಿರುಗುವ ಸೌಲಭ್ಯ ಒದಗಿದ್ದರಿಂದ ಸುಂದರೇಶನಿಗೂ ಶ್ರೀರಾಮ್ಗೂ ಕೇವಲ ಮೈಸೂರು ಪೇಟೆಗೆ ಸೀಮಿತವಾಗಿದ್ದ ನಮ್ಮ ಅಲೆದಾಟವನ್ನು ದೂರ ದೂರಕ್ಕೂ ವಿಸ್ತರಿಸಬಹುದೆಂದು ಖುಷಿಯಾಯಿತು. ಅವರ ವಾಹನ ಬಂದ ಒಂದೆರಡು ದಿನಕ್ಕೆ ನಾವು ಬಲಮುರಿ ಕ್ಷೇತ್ರಕ್ಕೆ ಒಂದು ಟ್ರಿಪ್ ಹಾಕಿದೆವು. ಕಾಲೇಜ್ ಹಾಸ್ಟೆಲಿನಿಂದ ನಮ್ಮೆರಡು ವಾಹನಗಳಲ್ಲೂ ನಾಲ್ಕು ಜನ ಹತ್ತಿ ಹೊರಟೆವು. ನನ್ನ ಹಿಂದುಗಡೆ ಶ್ರೀರಾಮ್ ಕುಳಿತಿದ್ದರು. ಒಂಟಿಕೊಪ್ಪಲು ದಾರಿಯಲ್ಲಿ ಒಂದು ತಿರುಗಣೆ ತಿರುಗಿದ ಕೂಡಲೇ ಶ್ರೀರಾಮ್ ಹಿಂದುಗಡೆಯಿಂದ ನನ್ನ ಕಿವಿ ಹತ್ತಿರ, ಸ್ವಲ್ಪ ನಿಲ್ಲಿಸಿ, ಅವರ ವಾಹನ ಯಾಕೋ ಕಾಣ್ತಾ ಇಲ್ಲ ಎಂದರು.
ಇಬ್ಬರೂ ಕುಕ್ಕನಹಳ್ಳಿ ಕೆರೆ ಬಳಿಯ ದಾರಿ ಪಕ್ಕ ಸ್ಕೂಟರು ನಿಲ್ಲಿಸಿ ಅವರಿಬ್ಬರನ್ನು ನಿರೀಕ್ಷಿಸುತ್ತಾ ನಿಂತೆವು. ಈಗ ಬರಬಹುದು, ಇನ್ನೇನು ಬರಬಹುದು ಎಂದು ಎಷ್ಟು ಹೊತ್ತು ಕಾದರೂ ಶಾಮಣ್ಣನ ಬೈಕಿನ ಸುಳಿವೇ ಇಲ್ಲ. ನಾವು ಟ್ರಿಪ್ಪಿಗೆ ತಗೊಂಡಿದ್ದ ತಿಂಡಿ ತೀರ್ಥ ಎಲ್ಲ ಶಾಮಣ್ಣನ ಬೈಕಿಗೆ ನೇತು ಹಾಕಿದ್ದರಿಂದ ಅವರನ್ನು ಬಿಟ್ಟು ಹೋಗುವ ಹಾಗೂ ಇರಲಿಲ್ಲ. ನಮಗೆ ಕಾದು ಕಾದು ಬೇಸರ ಬಂದು ಏನಾದರೂ ಅಪಘಾತ ಮಾಡಿಕೊಂಡರೋ ಎಂದು ಶಂಕಿಸಿ ಮತ್ತೆ ಬಂದ ದಾರಿಯಲ್ಲೇ ಹಿಂದಕ್ಕೆ ಹೊರಟೆವು. ನೋಡಿದರೆ ಎಲ್ಲೂ ಇವರಿಬ್ಬರ ಸುಳಿವೇ ಇಲ್ಲ. ಸುಂದರೇಶನ ರೂಮಿಗೆ ಸುಂದರೇಶನ ರೂಮಿಗೂ ಶಾಮಣ್ಣನ ರೂಮಿಗೂ ಹೋಗಿ ನೋಡಿದೆವು. ಅಲ್ಲೂ ಇವರಿಬ್ಬರ ಸುಳಿವಿಲ್ಲ. ನಮ್ಮ ಹಿಂದೆಯೇ ನಾಲ್ಕು ಮಾರು ದೂರದಲ್ಲಿ ಬರುತ್ತಿದ್ದ ಇವರು ಇದ್ದಕ್ಕಿದ್ದಂತೆ ಅಂತರ್ಧಾನವಾಗಿದ್ದಾದರೂ ಹೇಗೆ ಎಂದು ಆಶ್ಚರ್ಯವಾಯಿತು. ಹಾಗಿದ್ದರೆ ಇವರು ಯಾವುದೋ ಬೇರೆ ದಾರಿಯಲ್ಲಿ ಬಲಮುರಿಗೆ ಹೋಗಿರಬಹುದು ಎಂದು ಊಹಿಸಿದೆವು. ಇವರನ್ನು ಮೈಸೂರಿನಲ್ಲೆಲ್ಲ ಹುಡುಕಾಡುವುದರಲ್ಲೇ ಕತ್ತಲಾಗತೊಡಗಿದ್ದರಿಂದ ಇನ್ನು ಇವರನ್ನು ಹುಡುಕಿ ಬಲಮುರಿವರೆಗೆ ಹೋಗುವುದಾದರೂ ಹೋಗುವುದಾದರೆ ನಾವು ಹೋಗುವುದರೊಳಗೆ ಕತ್ತಲಾಗುತ್ತದೆಂದು ನಾವಿಬ್ಬರೂ ನಮ್ಮ ಕಾರ್ಯಕ್ರಮವನ್ನೇ ರದ್ದು ಮಾಡಿದೆವು. ಇವರು ಬಂದ ಮೇಲೆ ಇವರ ಕಿಡಿಗೇಡಿತನಕ್ಕೆ ಚೆನ್ನಾಗಿ ಉಗಿಯಬೇಕೆಂದು ನಿರ್ಧರಿಸಿ ಪೇಟೆ ಕಡೆ ಹೋಗುತ್ತಿರಬೇಕಾದರೆ ಪಾಣಿ ಗ್ಯಾರೇಜ್ ಹತ್ತಿರ ಶಾಮಣ್ಣನ ಬೈಕ್ ನಿಂತಿರುವುದು ನಮ್ಮ ಕಣ್ಣಿಗೆ ಬಿತ್ತು. ಇವರನ್ನು ಹುಡುಕಿಕೊಂಡು ನಾವೇನಾದರೂ ಬಲಮುರಿಗೆ ಹೋಗಿದ್ದರೆ ಎಂತಹ ಮೂರ್ಖರಾಗುತ್ತಿದ್ದೆವೆಂದು ನಮ್ಮ ಅದೃಷ್ಟಕ್ಕೆ ನಾವೇ ಸಂತೋಷ ಪಡುತ್ತಾ ಪಾಣಿ ಗ್ಯಾರೇಜಿನ ಕಡೆ ಹೋದೆವು. ಶಾಮಣ್ಣನ ಬೈಕಿನ ಎಂಜಿನ್ ಬಿಚ್ಚಿ ಹಾಕಿದ್ದರು. ಸುಂದರೇಶ್ ಒಬ್ಬನೇ ಮೂಲೆಯಲ್ಲಿದ್ದ ಒಂದೇ ಒಂದು ಕುರ್ಚಿಯಲ್ಲಿ ಕುಳಿತು ನಿದ್ದೆ ಮಾಡುತ್ತಾ ಇದ್ದ. ಶಾಮಣ್ಣನೂ ಇರಲಿಲ್ಲ, ಪಾಣಿಯೂ ಇರಲಿಲ್ಲ. ಸುಂದರೇಶನನ್ನು ಎಬ್ಬಿಸಿ, ಎಲ್ಲಯ್ಯ ಶಾಮಣ್ಣ, ನಮ್ಮನ್ನು ಬಲಮುರಿ ಕಡೆ ಕಳಿಸಿ ಇಲ್ಲಿಗ್ಯಾಕೆ ಬಂದ್ರೋ ಎಂದು ಕೇಳಿದೆ. ನನಗೆ ನಿದ್ದೆ ಬರುವ ಮೊದಲು ಇಬ್ಬರು ಇಲ್ಲೇ ಇದ್ದಾರಪ್ಪ, ಆಮೇಲೆ ಎಲ್ಲಿಗೆ ಹೋದರೋ ಯಾವಾಗ ಹೋದರೋ ಒಂದು ನನಗೆ ಗೊತ್ತಿಲ್ಲ ಎಂದು ಬೇಸರದ ನಿಟ್ಟುಸಿರು ಬಿಟ್ಟ. ಅವನ ವರ್ತನೆ ನೋಡಿದರೆ ಕಾದು ಕಾದು ತಲೆ ಚಿಟ್ಟು ಹಿಡಿದ ಹಾಗೆ ಕಾಣುತ್ತಿತ್ತು. ಅವರು ನಮ್ಮ ಹಿಂದೆ ಬರುತ್ತಿರಬೇಕಾದರೆ ಅವರ ವಾಹನ ಆಗಾಗ ನಿಲ್ಲುವುದು ಮತ್ತೆ ಮುಂದುವರಿಯುವುದು ಮಾಡತೊಡಗಿತಂತೆ. ಈ ಸ್ಥಿತಿಯಲ್ಲಿ ಬಲಮುರಿಯಷ್ಟು ದೂರ ಹೋಗುವುದು ಅಪಾಯಕರ ಎಂದು ಇಬ್ಬರೂ ತೀರ್ಮಾನಿಸಿ ಪಾಣಿ ಹತ್ತಿರ ಕೊಂಚ ಪ್ಲಗ್ಗು ಪಾಯಿಂಟ್ ಸೆಟ್ಟು ಅಡ್ಜಸ್ಟ್ ಮಾಡಿಸಿಕೊಂಡು ಹೋಗೋಣ ಎಂದು ಬಂದರು. ಪಾಣಿಯ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟುಗಳಿಂದ ಅದರ ಕಾಯಿಲೆ ವಾಸಿಯಾಗಲಿಲ್ಲ. ಪಾಣಿಯೇನೋ ಸ್ವಲ್ಪ ಮಿಸ್ಸಿಂಗ್ ಇದೆ, ಅದೇನು ಪರವಾಗಿಲ್ಲ ಸರ್, ನೀವು ಗಾಡಿ ಓಡಿಸಿ, ರನ್ನಿಂಗಿನಲ್ಲಿ ಎಲ್ಲ ಸರಿ ಹೋಗ್ತದೆ ಎಂದು ಹೇಳಿ ಇವರನ್ನು ಅಲ್ಲಿಂದ ಹೇಗೋ ಸಾಗು ಹಾಕಲು ನೋಡಿದ.
ಇಬ್ಬರೂ ಮತ್ತೆ ಗಾಡಿ ಹತ್ತಿ ಬಲಮುರಿ ಕಡೆಗೆ ಹೊರಟರು. ಆದರೆ ನಾಲ್ಕೇ ಮಾರಿನೊಳಗೆ ಆ ವಾಹನ ಕೆಮ್ಮುತ್ತ ಸೀನುತ್ತ ಗಲಾಟೆ ಮಾಡಿ ರನ್ನಿಂಗಿನಲ್ಲಿ ಸರಿ ಹೋಗುವುದಿಲ್ಲೆಂದು ಇಬ್ಬರಿಗೂ ಸ್ಪಷ್ಟಪಡಿಸಿತು. ಇಬ್ಬರೂ ಮತ್ತೆ ಗ್ಯಾರೇಜಿಗೆ ಹಿಂದಿರುಗಿದರು. ಈ ಸಾರಿ ಪಾಣಿ ಅದನ್ನು ಥರೋ ಚೆಕಪ್ ಮಾಡಿಬಿಡುತ್ತೇನೆಂದು ಸಂಪೂರ್ಣ ಬಿಚ್ಚಿ ಹಾಕಿದನಂತೆ. ಅಷ್ಟು ಹೊತ್ತಿಗೆ ಗಾಢ ನಿದ್ದೆ ಬಂದಿದ್ದರಿಂದ ಮುಂದೇನಾಯ್ತೇ ನನಗೆ ಗೊತ್ತಿಲ್ಲ ಎಂದ ಸುರೇಶ. ನಾವು ಮೂರು ಜನರು ಅರ್ಧ ಮುಕ್ ಅರ್ಧ ಮುಕ್ಕಾಲು ಗಂಟೆ ಕಾದರೂ ಶಾಮಣ್ಣನಾಗಲಿ ಪಾಣಿಯಾಗಲಿ ಬರಲಿಲ್ಲ. ಕಾದು ಕಾದು ಬೇಸತ್ತ ನಾವು ಸುಂದರೇಶನಿಗೆ ಶಾಮಣ್ಣನ ಜೊತೆ ಬರಲು ಹೇಳಿ ಅಲ್ಲಿಂದ ಕಾಲು ಕಿತ್ತೆವು. ಕತ್ತಲಾಗುವ ಹೊತ್ತಿಗೆ ಸುಂದರೇಶ್ ಸುಸ್ತಾಗಿ ರೂಮಿಗೆ ಬಂದ. ಶಾಮಣ್ಣ ಎಲ್ಲಿ ಎಂದು ಕೇಳಿದ್ದಕ್ಕೆ ಶಾಮಣ್ಣನವರ ಬೈಕ್ ತಯಾರಿಸುವುದನ್ನು ಕಂಪನಿಯವರೇ ನಿಲ್ಲಿಸಿರುವುದರಿಂದ ಅದರ ಬಿಡಿಭಾಗಗಳು ಏನಿದ್ದರೂ ಗುಜರಿಯಲ್ಲಿ ಮಾತ್ರ ಸಿಕ್ಕುವುದಂತೆ. ಅದಕ್ಕೆ ಪಾಣಿ ಜೊತೆ ಶಾಮಣ್ಣ ಗುಜರಿಯತ್ತ ಹೋ ಗುಜರಿಯತ್ತ ಹೋದರು. ಅವರು ಬೈಕು ಅವರ ಬೈಕು ಸದ್ಯಕ್ಕೆ ಸರಿಯಾಗುವ ಹಾಗೆ ಕಾಣುತ್ತಿಲ್ಲ ಎಂಬ ದುರ್ವಾರ್ತೆ ಹೇಳಿ, ಇನ್ನು ಮೇಲೆ ಶಾಮಣ್ಣನ ಬೈಕಿನ ಮೇಲೆ ಮಾತ್ರ ನನ್ನನ್ನು ಕೂರಲು ಕರೆಯಬೇಡಿ ಎಂದು ತನ್ನ ಅಂತಿಮ ನಿರ್ಧಾರ ಪ್ರಕಟಿಸಿದ. ಕಂಪನಿಯವನೇ ಈ ಬೈಕಿನ ದುರ್ಗುಣಗಳನ್ನು ನೋಡಿ ಅದರ ತಯಾರಿ ನಿಲ್ಲಿಸಿದ ಎಂದ ಮೇಲೆ ಅದನ್ನು ಗುಟ್ಟಲ್ಲಿ ಕೊಂಡವನು ಮೂರ್ಖನೋ ಮಾರಿದವನು ಮೂರ್ಖನೋ ಎಂದು ಶಾಮಣ್ಣನ ವ್ಯವಹಾರ ಚಾತುರ್ಯಕ್ಕೆ ಶಾಪ ಹಾಕುತ್ತಾ ನಾವು ಮನೆಗೆ ಹೋದೆವು. ಆ ಬೈಕು ಶಾಮಣ್ಣನಿಗೆ ಕೊಟ್ಟ ತರತರದ ತೊಂದರೆಗಳನ್ನು ಯೋಚಿಸಿದರೆ ಶಾಮಣ್ಣನ ತಾಳ್ಮೆ ಅಸಾಧಾರಣವಾದದ್ದು ಎನ್ನಿಸುತ್ತದೆ. ಪ್ರತಿದಿನ ಎಲ್ಲಿಗಾದರೂ ಹೊರಡುವುದಿದ್ದರೆ ಕೊನೆ ಪಕ್ಷ ಅರ್ಧ ಗಂಟೆ ಮುಂಚಿನಿಂದಾದರೂ ಅವರು ಅದರ ಕಿಕ್ ಸ್ಟಾರ್ಟರ್ ಪೆಡಲನ್ನು ತುಳಿಯಬೇಕಾಗುತ್ತಿತ್ತು. ಅದು ತೊಂದರೆ ಕಾಟ ಕೊಟ್ಟ ಹಾಗೂ ಶಾಮಣ್ಣನಿಗೆ ಅದರ ಮೇಲೆ ಸಿಟ್ಟು ಬರುವುದಕ್ಕಿಂತ ಅಭಿಮಾನವೇ ಹೆಚ್ಚುತ್ತಾ ಹೋಯಿತು. ಆ ಬೈಕ್ ಬುದ್ಧಿಪೂರ್ವಕವಾಗೇ ತಮ್ಮ ಡ್ರೈವಿಂಗ್ ಸಾಮರ್ಥ್ಯಕ್ಕೆ ಅಗ್ನಿಪರೀಕ್ಷೆ ಒಡ್ಡಿದೆ ಎಂದು ನಿರ್ಧರಿಸಿ ಹುಚ್ಚು ಕುದುರೆ ಪಳಗಿಸುವವರಂತೆ ಅದರ ಸವಾರಿಯನ್ನು ನಿಲ್ಲಿಸಲೇ ಇಲ್ಲ. ಏನು ಮಾಡಿದರೂ ಸ್ಟಾರ್ಟ್ ಆಗದೆ ತಳ್ಳಿ ಸ್ಟಾರ್ಟ್ ಮಾಡಬೇಕಾದ ಸಂದರ್ಭ ಆಗಾಗ ಒದಗುತ್ತಿದ್ದುದರಿಂದ ಯಾವಾಗಲೂ ಯಾರನ್ನಾದರೂ ಹಿಂದುಗಡೆ ಕೂರಿಸಿಕೊಂಡೇ ಇರುತ್ತಿದ್ದರು. ಶಾಮಣ್ಣನ ಆಪ್ತ ಮಿತ್ರರಲ್ಲೊಬ್ಬನಾದ ಆಲನಹಳ್ಳಿ ಕೃಷ್ಣನೇ ಅವರ ಹಿಂದೆ ಸಾಧಾರಣವಾಗಿ ಕುಳಿತಿರುತ್ತಿದ್ದ. ಆಗಿನ್ನೂ ಆಲನಹಳ್ಳಿ ಲೇಖಕನಾಗಿ ಪ್ರಸಿದ್ಧನಾಗಿರಲಿಲ್ಲ. ಶ್ರೀರಾಮ್ ಕೃಷ್ಣನ ಗುರು, ಶಾಮಣ್ಣ ಕೃಷ್ಣನ ಕ್ರಿಟಿಕ್. ಶ್ರೀರಾಮ್ ಆಗ ಲಹರಿ ಎನ್ನುವ ಸಾಹಿತ್ಯದ ಪತ್ರಿಕೆ ಹೊರಡಿಸುತ್ತಿದ್ದುದರಿಂದ ಕೃಷ್ಣ ಶಾಮಣ್ಣನಿಗೆ ಶ್ರೀರಾಮ್ ಮೇಲೆ ಪ್ರಭಾವ ಬೀರಿ ಅವನ ಪದ್ಯಗಳನ್ನು ಪ್ರಕಟಿಸಲು ಸಹಾಯ ಮಾಡಿ ಎಂದು ಪೀಡಿಸುತ್ತಿದ್ದ. ಶ್ರೀರಾಮ್ ಪ್ರಕಟಿಸಿದರೋ ಬಿಟ್ಟರೋ ಮರೆತು ಹೋಗಿದೆ. ಶಾಮಣ್ಣನ ಮೋಟಾರು ಸೈಕಲ್ಲಿನ ಕೈಂಕರ್ಯವನ್ನು ಮಾತ್ರ ಆಲನಹಳ್ಳಿ ಸಾಕಷ್ಟು ಮಾಡಿರಬಹುದು. ಅದೆಂಥ ಧೂರ್ತ ವಾಹನವಾಗಿತ್ತೆಂದರೆ ವಾಹನಗಳನ್ನು ನಡೆಸುವ ಚಪಲವಿದ್ದ ನಾನು ಸಹ ಅದನ್ನು ಒಂದು ದಿನವೂ ಬಿಡಲಿಲ್ಲ. ಶಾಮಣ್ಣ ಬಿಟ್ಟು ಇನ್ನು ಯಾರೂ ಅದರ ಲಗಾಮು ಹಿಡಿಯಲು ಸಾಧ್ಯವಿರಲಿಲ್ಲ. ಶಾಮಣ್ಣ ಸಹ ಇದು ಎಲ್ಲಿ ನಿಂತು ಹೋಗುತ್ತದೋ ಎಂಬ ಕಳವಳದಿಂದಲೇ ಅದನ್ನು ಬಿಡಬೇಕಿತ್ತು. ಒಂದು ಸಾರಿ ಸ್ಟಾರ್ಟ್ ಆದರೆ ಅದನ್ನು ಎಲ್ಲೂ ಆಫ್ ಮಾಡದೆ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದೇ ಎಂಜಿನ್ ಆಫ್ ಮಾಡುತ್ತಿದ್ದರು. ಹೋದ ಹೋದಲ್ಲೆಲ್ಲ ಅವರ ಕುದುರೆ ಮುಂದುವರಿಯದೆ ಮುಷ್ಕರ ಹೂಡುವುದು, ದಾರಿ ಹೋಕರೆಲ್ಲ ಗುಂಪುಗೂಡಿ ಶಾಮಣ್ಣನಿಗೆ ಮುಂದುವರಿಯಲು ಸರದಿ ಪ್ರಕಾರ ಕಿಕ್ ಸ್ಟಾರ್ಟರ್ ತುಳಿಯುತ್ತಾ ಸಹಾಯ ಮಾಡುವುದು ಆಗಾಗ ಮೈಸೂರಿನಲ್ಲಿ ಕಣ್ಣಿಗೆ ಬೀಳುವ ದೃಶ್ಯವಾಗಿತ್ತು. ಒಂದು ದಿನ ಪ್ರಭುಶಂಕರ್, ಏನಯ್ಯ ಮೋಟಾರು ಸೈಕಲ್ಲಿನ ಮೇಲೆ ಕುಳಿತಿದ್ದೀನಂತ ನನ್ನನ್ನು ನೋಡಿಯೂ ನೋಡಿದವನ ಹಾಗೆ ಹೋಗ್ತಿದ್ದೀಯಲ್ಲ ಎಂದು ತಮಾಷೆಯಾಗಿ ಕೇಳಿದರು. ಸಾರ್, ಮೋಟಾರು ಸೈಕಲಿನ ಮೇಲೆ ಹೋಗುವಾಗ ಮಾತ್ರ ನಾನು ಶಿಷ್ಯನೂ ಅಲ್ಲ, ನೀವು ಗುರುಗಳೂ ಅಲ್ಲ, ನಮಸ್ಕಾರದ ಪ್ರಶ್ನೆಯೇ ಇಲ್ಲ ಎಂದರು ಶಾಮಣ್ಣ. ನಮಸ್ಕಾರ ಮಾಡಲು ಶಾಮಣ್ಣನಿಗಿದ್ದ ತಾಂತ್ರಿಕ ಸಮಸ್ಯೆ ಪ್ರಭುಶಂಕರರಿಗೆ ಗೊತ್ತಿರಲಿಲ್ಲ. ಏನಯ್ಯ, ಮೂರು ಕಾಸಿನ ಮೋಟಾರು ಸೈಕಲ್ಲಿಗೆ ನಿನಗಿಷ್ಟು ಜಂಬ ಬಂದರೆ ಇನ್ನು ಕಾರು ಕೊಂಡರೆ ಇನ್ನು ಕಾರು ಕೊಂಡರೆ ಏನು ಕತೆ ಎಂದರು. ಅಯ್ಯಯ್ಯೋ, ಜಂಬ ಅಲ್ಲ ಸರ್, ಸಲಾಮು ಹೊಡೆಯೋದಕ್ಕೆ ಅಂತ ಅದರ ಆಕ್ಸಿಲೇಟರ್ ಮೇಲಿಂದ ಕೈ ತೆಗೆದರೆ ಸಾಕು, ಎಂಜಿನ್ ಆಫ್ ಆಗೋಗ್ತದೆ. ನೀವು ಮತ್ತೆ ಸ್ಟಾರ್ಟ್ ಮಾಡಿಕೊಡ್ತೀರೇನು ಹೇಳಿ. ನೀವು ಕಂಡಾಗಲೆಲ್ಲ ಬೈಕು ನಿಲ್ಲಿಸಿ ಸಾಷ್ಟಾಂಗ ಅಡ್ಡ ಬಿದ್ದು ಹೋಗ್ತೀನಿ. ಅದನ್ನು ಒಂದೇ ಒಂದು ಸಾರಿ ಸ್ಟಾರ್ಟ್ ಮಾಡಿ ನೀವು, ಆಮೇಲಿಂದ ನೀವೇ ನನ್ನ ಬೈಕು ಕಂಡಲ್ಲೆಲ್ಲ ಅಡ್ಡ ಬಿದ್ದು ಮುಂದೆ ಹೋಗು ಅನ್ನುತ್ತೀರಿ ಎಂದು ತಮ್ಮ ಬೈಕಿನ ಪ್ರತಾಪವನ್ನು ನಮಸ್ಕಾರ ಮಾಡದೆ ಮುಂದುವರಿಯುವುದರ ಕಾರಣವನ್ನು ವಿವರಿಸಿದರು. ಪರಮೇಶ್ವರ ಭಟ್ಟರಿಗೆ ಪ್ರಾಣಕ್ಕೆ ಸಂಚಕಾರ ಒದಗಿದ್ದು ವಾಹನ ನಡೆಸುತ್ತಾ ನಮಸ್ಕಾರ ಮಾಡಬೇಕಾದ ಸಮಸ್ಯೆಯಿಂದಲೇ ಎಂದು ನನಗೆ ಆಲನಹಳ್ಳಿ ಕೃಷ್ಣ ಹೇಳಿದ. ಅಣ್ಣನ ಹತ್ತಿರ ಬಂದು ಶಾಮಣ್ಣನ ಮೇಲೆ ಯಾಕಯ್ಯ ಚಾಡಿ ಹೇಳಿದೆ ಎಂದು ಕೃಷ್ಣನಿಗೆ ನಾನು ಜೋರು ಮಾಡಿದೆ. ಶಾಮಣ್ಣ ಕೈ ಎತ್ತದೆ ನಮಸ್ಕಾರ ಮಾಡಲು ಬೈಕ್ ಬಿಡು ಬೈಕ್ ಬಿಡುವಾಗ ತಲೆಬಾಗಿ ಗೌರವ ಸೂಚಿಸುತ್ತಿದ್ದರಂತೆ. ಒಂದು ಸಾರಿ ಕಾಲೇಜಿನ ಹತ್ತಿರ ತಿರುಗಣೆಯಲ್ಲಿ ಗುರುಗಳಾದ ಪರಮೇಶ್ವರ ಭಟ್ಟರು ಶಾಮಣ್ಣನವರ ಕಣ್ಣೆದುರು ಹಠಾತ್ತಾಗಿ ಪ್ರತ್ಯಕ್ಷವಾದರು. ಪರಮೇಶ್ವರ ಭಟ್ಟರು ತುಂಬ ಹತ್ತಿರದಲ್ಲಿದ್ದುದರಿಂದ ಶಾಮಣ್ಣನ ಲೆಕ್ಕಾಚಾರ ತಪ್ಪಿ ಹೋಯಿತು. ಇವರು ತಲೆ ಬಾಗಿಸಿ ತಲೆ ಎತ್ತುವುದರೊಳಗೆ ಬೈಕ್ ಸ್ಪೀಡ್ ತಗೊಂಡು ಅವರ ಕಡೆ ನುಗ್ಗೇ ಬಿಟ್ಟಿತು. ಸಾಕಷ್ಟು ವಯಸ್ಸಾಗಿದ್ದ ಪರಮೇಶ್ವರ ಭಟ್ಟರು ಹೇಗೋ ಕೊನೆಗಳಿಗೆಯಲ್ಲಿ ಫುಟ್ಪಾತ್ ಮೇಲೆ ನೆಗೆದು ಶಿಷ್ಯನ ಅಂತಿಮ ಪ್ರಣಾಮದಿಂದ ಪಾರಾದರು ಎಂದು ಆಲನಹಳ್ಳಿ ನನಗೆ ವಿವರಿಸಿದ. ಕೃಷ್ಣನ ವಿವರಣೆ ಕೇಳಿ ಕೃಷ್ಣನ ವಿವರಣೆ ಕೇಳಿ ಗಾಬರಿ ಬಿದ್ದ ನಾನು ಶಾಮಣ್ಣನವರನ್ನು ಇದು ನಿಜವೇ ಎಂದು ಕೇಳಿದ್ದಕ್ಕೆ ಅವರು ಅದರ ಸತ್ಯಾಸತ್ಯಗಳ ಬಗ್ಗೆ ಚಕಾರವೆತ್ತದೆ ಕೃಷ್ಣನ ಮೇಲೆ ಕೋಪಿಸಿಕೊಂಡು ಸದ್ಯದಲ್ಲೇ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಲಿದ್ದೇನೆ ಎಂದು ಹೇಳಿದರು. ಈ ಧೂರ್ತ ವಾಹನ ಶಾಮಣ್ಣನ ಮಿತ್ರವೃಂದಕ್ಕೆಲ್ಲ ಕೊಟ್ಟ ತರತರದ ತೊಂದರೆಗಳಿಂದ ಎಲ್ಲರೂ ರೋಸಿ ಹೋದರು. ಶಾಮಣ್ಣನವರ ಇಚ್ಛೆಗೆ ಬಿಟ್ಟರೆ ಇವರು ಅದಕ್ಕೆ ಗಿರಾಕಿ ಹುಡುಕುವುದಿಲ್ಲೆಂದು ತೀರ್ಮಾನಿಸಿ ಹಲವರು ಆ ಜವಾಬ್ದಾರಿ ತಗೊಂಡರು. ಈ ಸಂದರ್ಭಕ್ಕೆ ಸರಿಯಾಗಿ ನಮ್ಮ ಇಂಗ್ಲಿಷ್ ಮೇಷ್ಟರಾಗಿದ್ದ ಶ್ರೀರಾಮಮೂರ್ತಿಯವರು ಕೃಷ್ಣನಿಗೆ ಒಂದು ವಾಹನ ಕೊಳ್ಳಲಿದ್ದೇನೆ, ಯಾವುದಾದರೂ ಸೂಕ್ತ ವಾಹನ ಇದ್ದರೆ ಹೇಳು ಎಂದರಂತೆ. ರಾಮಮೂರ್ತಿ ಶಾಮಣ್ಣನನ್ನು ಹುಡುಕಿಕೊಂಡು ಮಂದಣ್ಣನ ಕೆಫಿಟೇರಿಯಾಗೆ ಬಂದರು. ನಾನು, ಶಾಮಣ್ಣ ಸಾಗರದ ಹೆಗ್ಗಡೆ ಕಾಫಿ ಕುಡಿಯುತ್ತಾ ಕುಳಿತಿದ್ದೆವು. ರಾಮಮೂರ್ತಿ ಶಾಮಣ್ಣನ ಬೈಕ್ ಕೊಳ್ಳಬೇಕೆಂಬ ಉದ್ದೇಶ ಪ್ರಕಟಿಸಿದ ಕೂಡಲೇ ನಾನು ವಿಪರೀತ ಮುಜುಗರಕ್ಕೆ ಸಿಕ್ಕಿಕೊಂಡೆ. ಏಕೆಂದರೆ ಅದೊಂದು ಹೊಸ ದುರಂತ ನಾಟಕಕ್ಕೆ ನಾಂದಿಯಾಗುವುದರಲ್ಲಿ ಸಂದೇಹವೇ ಇರಲಿಲ್ಲ. ಆದರೆ ರಾಮಮೂರ್ತಿಗೆ ಬುದ್ಧಿ ಹೇಳಿದರೆ ಶಾಮಣ್ಣ ನಿಮ್ಮ ದೆಸೆಯಿಂದ ನನ್ನ ಮೋಟಾರು ಸೈಕಲ್ಲಿಗೆ ಗಿರಾಕಿ ಇಲ್ಲದ ಹಾಗಾಯಿತು ಎಂದು ಬೇಸರಿಸಿದರೆ ನಾನು ಯಾಕಾದರೂ ಇವರ ಮಧ್ಯೆ ಸಿಕ್ಕಿಕೊಂಡೆನಪ್ಪ ಎನಿಸಿತು. ರಾಮಮೂರ್ತಿ ನಾಲ್ಕಾರು ಮಾತಾಡುವುದರೊಳಗೆ ವಾಹನಗಳ ಬಗ್ಗೆ ಏನೇನೂ ಇವರಿಗೆ ಗೊತ್ತಿಲ್ಲ ಎಂಬುದನ್ನು ತೋರಿಸಿಕೊಂಡರು. ಶಾಮಣ್ಣ, ಒಂದು ಸಮಾಚಾರ ಕೇಳಿದೆ. ಏನು ಸಾರ್ ಸಮಾಚಾರ? ಹೇಳಿ ನಮಗೂ ಸ್ವಲ್ಪ. ನಾವು ಹತ್ತಾರು ಜನರಿಗೆ ಹೇಳುವಂಥ ಹತ್ತಾರು ಜನರಿಗೆ ಹೇಳೋಣ. ನೀವು ಏನು ತಿಳಿದುಕೊಳ್ಳದಿದ್ದರೆ. ಏನು ಮೇಷ್ಟರೇ ಹಿಂಗೇಳ್ತೀರಾ? ಸಮಾಚಾರ ಇರೋದೇ ತಿಳ್ಕೊಳ್ಳೋದಕ್ಕಲ್ಲವಾ? ನಿಮ್ಮ ಮೋಟಾರು ಸೈಕಲ್ಲು ಕೊಡಬೇಕಂತ ಇದ್ದೀರಂತೆ, ಹೌದಾ ಎಂದು ಕೇಳಬಹುದೋ ಬೇಡವೋ ಎನ್ನುವ ದಾಕ್ಷಿಣ್ಯದಲ್ಲಿ ರಾಮಮೂರ್ತಿ ಕೇಳಿದರು. ಅದಕ್ಯಾಕೆ ಇಷ್ಟೊಂದು ಹಿಂದ್ಮುಂದೆ ನೋಡಿ ಹೆಣ್ಣು ಕೇಳೋರ ಥರ ಕೇಳ್ತಿದ್ದೀರಾ? ನೀವು ಕೇಳಿದ್ದು ಒಳ್ಳೆಯದೇ ಆಯಿತು. ನಾನು ತಾಕತ್ತಿರುವ ಜನ ಸಿಕ್ಕರೆ ಕೊಡೋಣ ಅಂತ ಹುಡುಕ್ತಿದ್ದೆ. ನಾನು ಹಾಗೆಲ್ಲ ವ್ಯವಹಾರ ಮಾಡೋನಲ್ಲ ಶಾಮಣ್ಣ, ಕ್ಯಾಶ್ ಕೊಟ್ಟು ಕೊಂಡುಕೊಳ್ಳುತ್ತೇನೆ. ದುಡ್ಡಿನಲ್ಲಿ ತಾಕತ್ತಿರೋರಲ್ಲ ಸಾರ್ ನಾನು ಹೇಳಿದ್ದು, ಕೈಕಾಲು ಗಟ್ಟಿ ಮುಟ್ಟಾಗಿ ತಾಕತ್ತಿರೋರು. ಹತ್ತು ಸಾರಿ ಕಿಕ್ ಸ್ಟಾರ್ಟರ್ ಒದೆಯೋದಕ್ಕೆ ತಾಕತ್ತಿಲ್ಲದ ನರಪೇತಲ ನಾರಾಯಣರಿಗೆ ಕೊಟ್ಟರೆ ನಾನೇ ಪ್ರತಿದಿನ ಸ್ಟಾರ್ಟ್ ಮಾಡಿಕೊಡೋದಕ್ಕೆ ಹೋಗಬೇಕಾಗುತ್ತಲ್ಲ, ಅದಕ್ಕೆ ನೀವು ಕೇಳಿದ್ದು ಒಳ್ಳೆಯದೇ ಆಯಿತು ಅಂದಿದ್ದು ನಾನು. ಯಾಕೆ ಸ್ಟಾರ್ಟಿಂಗ್ ಟ್ರಬಲ್ಲಾ?
ಸ್ಟಾರ್ಟಿಂಗ್ ಸ್ಟಾರ್ಟ್ಲಿಂಗ್ ಹಂಗಂದರೆ? ಏನು ಸರ್ ಎಲಿಯಟ್ಟನ ಪದ್ಯಗಳಿಗೆಲ್ಲ ಅರ್ಥ ಹೇಳ್ತೀರಾ, ನನ್ನ ಮಾತಿಗೆ ಹಂಗಂದರೆ ಅನ್ನುತ್ತೀರಲ್ಲ? ಅದು ಸ್ಟಾರ್ಟ್ ಆದರೆ ಅದರ ಯಜಮಾನನಿಗೆ ಆಶ್ಚರ್ಯಾಘಾತವಾಗುತ್ತೆ. ಯಾಕಂದರೆ ಅದರ ಸ್ಟಾರ್ಟಿಂಗ್ ದಿನಕ್ಕೊಂದು ಥರ. ಒಂದೊಂದು ಸಾರಿ ಒಂದೇ ಕಿಕ್ಕಿಗೆ, ಒಂದೊಂದು ಸಾರಿ ಹಲವಾರು ಕಿಕ್ಕಿಗೆ. ಎಲ್ಲವನ್ನು ಕೂಡಿ ದಿನಕ್ಕಿಷ್ಟು ಅಂತ ಹಂಚಿದರೆ ಸರಾಸರಿ ಐವತ್ತು ಕಿಕ್ ಬರಬಹುದು. ನೀವು ಗಡಿ ನೀವು ಗಾಡಿ ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅಂತ ಕಾಣ್ತದೆ. ನಮ್ಮ ಪೊನ್ನುಸ್ವಾಮಿಯವರ ಹತ್ತಿರ ತಗೊಂಡು ಹೋದರೆ ಎಲ್ಲ ಸರಿ ಮಾಡ್ತಾರೆ. ಅದೇನು ಅಂಥ ವಿಷಯ ಅಲ್ಲ ಬಿಡಿ. ನೋಡಿ ಸಾರ್, ವಾಹನಗಳು ಒಂದೇ ಥರ ತಕರಾರು ಮಾಡ್ತಿದ್ದರೆ ಸರಿ ಮಾಡಿಸಬಹುದು. ಅದು ಬಿಟ್ಟು ಗಳಿಗೆಗೊಂದೊಂದು ಥರ ತೊಂದರೆ ಕೊಟ್ಟರೆ? ಅದೂ ಅಲ್ಲದೆ ನನ್ನ ವಾಹನದ ದೊಡ್ಡ ತೊಂದರೆ ಎಂದರೆ ಮೆಕ್ಯಾನಿಕ್ಕುಗಳ ಹತ್ತಿರ ಒಯ್ದರೆ ತಾನಾಗೇ ಸರಿ ಹೋಗಿಬಿಡುತ್ತದೆ. ಅವರು ಏನನ್ನ ಅಂತ ರಿಪೇರಿ ಮಾಡ್ತಾರೆ ಹೇಳಿ? ನೀವು ಎಲ್ಲದನ್ನೂ ತಮಾಷೆ ಮಾಡ್ತೀರ ಬಿಡಿ. ಅದಿರಲಿ, ಅದರ ಪುಲ್ಲಿಂಗ್ ಹೇಗಿದೆ? Pulling pulling thrilling. ಈ ಸಾರಿ ರಾಮಮೂರ್ತಿ ಹಂಗಂದರೆ ಎಂದು ಕೇಳಲಿಲ್ಲ. ಅವರಿಗೆ ಶಾಮಣ್ಣ ತಮಾಷೆ ಮಾಡುತ್ತಿದ್ದಾರೆ ಎಂದೇ ಸಂದೇಹ. ವಾಹನ ಮಾರಬೇಕೆಂದಿರುವ ಯಾವನೂ ಗಿರಾಕಿಗಳ ಹತ್ತಿರ ಹೀಗೆ ಮಾತಾಡುವುದು ಸಾಧ್ಯವಿರಲಿಲ್ಲ. ಪಿಕಪ್ಪು? ಪಿಕಪ್ ಬಕಪ್. ಅಲ್ರಿ ಶಾಮಣ್ಣ, ನೀವು ಬೈಕ್ ಕೊಡಬೇಕು ಅಂತಿದ್ದೀರೋ ಇಲ್ಲವೋ ಸರಿಯಾಗಿ ಹೇಳ್ರಿ. ನಾವೆಲ್ಲ ಶಾಮಣ್ಣನವರ ವ್ಯವಹಾರದ ವೈಖರಿ ನೋಡಿ ನಗುತ್ತಿದ್ದುದನ್ನು ಕಂಡು ರಾಮಮೂರ್ತಿಯವರಿಗೆ ಅವರನ್ನೂ ಸೇರಿಸಿ ಶಾಮಣ್ಣ ತಮಾಷೆ ಮಾಡುತ್ತಿದ್ದಾರೇನೋ ಎಂದು ಅನುಮಾನ ಬಂದಿರಬೇಕು. ಯಾಕೆ ಸಾರ್ ಅನುಮಾನನಾ? ಮತ್ತಿನ್ನೇನ್ರಿ, ವ್ಯವಹಾರಕ್ಕೆ ಅಂತ ಕುಳಿತುಕೊಂಡರೆ ಕವನ ಕಟ್ಟಿ ಹೇಳ್ತಿದ್ದೀರಲ್ಲ. Starting, sparkling, pulling, thrilling, pickup, buckup. ನಿಮ್ಮ ಬೈಕ್ ಲಿಮರಿಕ್ ರಚನೆ ಮಾಡುವಷ್ಟು ಇನ್ಸ್ಪೈರಿಂಗ್ ಅಂತ ಆಯಿತು. ಕೊಡೋ ಹಾಗಿದ್ದರೆ ಹಾಗೆಲ್ಲ ತಮಾಷೆ ಮಾಡಬೇಡಿ. ಎಷ್ಟಕ್ಕೆ ಕೊಡ್ತೀರಾ ಏನು ಹೇಳಿ, ನಾನು ಸೀರಿಯಸ್ ಆಗಿ ಕೇಳ್ತಿರೋದು. ನಿಮ್ಮ ಮನೆ ಎಲ್ಲಿದೆ ಸರ್? ಯಾಕ್ರಿ Shamanna, is there anything personal to discuss? Nothing personal. ಅದೇ ಹಿಂದೆ ಇದ್ದೀರಲ್ಲ ಸರಸ್ವತಿಪುರಂನಲ್ಲಿ, ಅಲ್ಲೇ ಈಗಲೂ ಇದ್ದೀರಾ? ಹೂನಪ್ಪ, ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಸೇಮ್ ಹೌಸ್. ಹಾಗಾದರೆ ನಿಮಗೆ ಕೊಡೋದಕ್ಕೆ ಆಗೋಲ್ಲವಲ್ಲ ಸರ್? ಓಹೋ, ಯಾಕೆ? ನನ್ನ ಅಡ್ರೆಸ್ ಕಟ್ಟಿಕೊಂಡೇನು ಮಾಡ್ತೀರಾ? ನಿಮಗೆ ನನ್ನ ಬೈಕಿನ ಯಜಮಾನನಾಗೋ ಎಲ್ಲ ಯೋಗ್ಯತೆಯೂ ಇದೆ. ಇದೊಂದನ್ನು ಬಿಟ್ಟು ನಿಮ್ಮ ಮನೆ ಎದುರು ದಾರಿ ಇಳಿಜಾರಾಗಿರಬೇಕು. ಇದೊಂದು ಕ್ವಾಲಿಫಿಕೇಷನ್ ನಿಮಗಿಲ್ವಲ್ಲ, ಏನು ಮಾಡೋದು? ಒಂದೊಂದು ಸಾರಿ ಇದು ಎಷ್ಟು ಕಿಕ್ ಹೊಡೆದರೂ ಜಗ್ಗುವುದಿಲ್ಲ. ಆಗ ತಳ್ಳಿ ಸ್ಟಾರ್ಟ್ ಮಾಡುವುದಕ್ಕೆ ಏನು ಮಾಡ್ತೀರಾ? ಕೊನೆ ಪಕ್ಷ ತೇಜಸ್ವಿ ಮನೆ ಹತ್ತಿರ ಇದೆಯಲ್ಲ ಸ್ಯಾನಿಟೋರಿಯಂ ಡೌನು, ಅಷ್ಟಾದರೂ ಇಳಿಜಾರಿಲ್ಲದಿದ್ದರೆ ಆಗುವುದೇ ಇಲ್ಲ. ಚಾಮುಂಡಿ ಬೆಟ್ಟದಂತಲ್ಲಿ ಮನೆ ಇದ್ದರಂತೂ ಬಹಳ ಒಳ್ಳೆಯದು. ನಿಮ್ಮ ಮನೆ ಏನು ಬೆಟ್ಟದ ಮೇಲೆ ಇದೆಯೇನ್ರಿ? ಸುಮ್ಮನೆ ತಮಾಷೆ ಮಾಡ್ತಿದ್ದೀರಾ ಅಷ್ಟೆ. ನಮ್ಮ ಮನೆ ಹತ್ತಿರ ಡೌನ್ ಇಲ್ಲ. ಆದರೆ ಆಲನಹಳ್ಳಿ ಕೃಷ್ಣ ಇದ್ದಾನಲ್ಲ, ನಿಮಗೆ ಯಾರಿದ್ದಾರೆ? ಶಾಮಣ್ಣ ಅವರ ಬೈಕಿನ ಬಗ್ಗೆಯ ಸತ್ಯಾಂಶವನ್ನೇ ತಮಾಷೆಯಾಗಿ ಹೇಳುತ್ತಿದ್ದಾರೆಂದು ಪಕ್ಕದಲ್ಲಿ ಕುಳಿತಿದ್ದ ನಮ್ಮಿಂದ ತಿಳಿದ ಮೇಲೆ ರಾಮಮೂರ್ತಿ ಶಾಮಣ್ಣನ ಡೈಲಾಗುಗಳನ್ನು ನೆನೆಸಿಕೊಂಡು ಮತ್ತಷ್ಟು ನಕ್ಕರು. ನಾನೆಲ್ಲೋ ಶಾಮಣ್ಣನಿಗೆ ಬೈಕ್ ಕೊಡುವುದಕ್ಕೆ ಇಷ್ಟವಿಲ್ಲ ಅಂತ ಹೀಗೆ ಮಾತಾಡುತ್ತಿದ್ದಾರೆ ಎಂದು ತಿಳಿದೆ ಎಂದರು. ಅದು ನಿಜವೋ ಏನೋ. ಬೋರು ಹೊಡೆಯುತ್ತಿದ್ದ ಮೈಸೂರಿನಲ್ಲಿ ಪ್ರತಿದಿನ ಧಾರಾಳವಾಗಿ ಮನರಂಜನೆಯನ್ನೊದಗಿಸುತ್ತಿದ್ದ ಈ ಹುಚ್ಚು ಕುದುರೆಯನ್ನು ಮಾರಲು ಶಾಮಣ್ಣ ಯಾವತ್ತೂ ಸೀರಿಯಸ್ ಆಗಿ ಪ್ರಯತ್ನಿಸಲಿಲ್ಲ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.